ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮುನಿಸು ಮರೆತು ಒಂದಾದಂಥ ರೆಡ್ಡಿ ರಾಮುಲು ಹಳೆ ದ್ವೇಷವನ್ನ ಸದ್ಯಕ್ಕೆ ಮರೆತು ಹಳೆ ದ್ವೇಷವನ್ನ ಮರೆತು ಇಬ್ಬರು ಕೂಡ ಕುಚಿಕು ಗೆಳೆಯರು ಒಟ್ಟಾಗಿದ್ದಾರೆ. ಜೊತೆಯಾಗಿ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ರೆಡ್ಡಿ ಮತ್ತು ರಾಮುಲು ನಡುವೆ ಒಂದಷ್ಟು ಮನಸ್ತಾಪ ಉಂಟಾಗಿತ್ತು. ಅದಾದ ನಂತರ ಅಂತರ ಕಾಯ್ದುಕೊಂಡಿದ್ರು. ಆದರೆ ಇಬ್ಬರೂ ಕೂಡ ಈಗ ಜೊತೆ ಜೊತೆಯಾಗಿ ಕಾಣಿಸ್ಕೊಳ್ತಾ ಇರೋದು, ಜೊತೆಯಾಗಿ ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ಸೊ ಬಳ್ಳಾರಿಯಲ್ಲಿ ಒಟ್ಟಾಗಿ ಸಿನಿಮಾ ವೀಕ್ಷಣೆ ಮಾಡಿರೋದು, ಸ್ನೇಹ ಸಂಧಾನಕ್ಕೆ ಸಾಕ್ಷಿ ಆಗಿದ್ದಂಥ ಬಿ why we ಸಂಧಾನ ಮಾಡಿದ್ರು. ಸೊ ಇಬ್ಬರ ಕೈಯನ್ನು ಹಿಡಿದು ಒಗ್ಗಟ್ಟು ಪ್ರದರ್ಶನ ಕೂಡ ಮಾಡಿದ್ರು. ಬಳ್ಳಾರಿಯಲ್ಲಿ ಕಮಲ ಅರಳಿಸೋಕೆ ಈಗ ಮತ್ತೆ ರಣತಂತ್ರ ರೆಡಿ ಆಗ್ತಾ ಇದೆ. ಬಳ್ಳಾರಿಯಲ್ಲಿ ಮತ್ತೆ ಹಿಡಿತಕ್ಕೆ ರೆಡ್ಡಿ ಮತ್ತು ರಾಮುಲು ಮುಂದಾಗ್ತಾ ಇರೋದು. ಸತತ ಸೋಲಿನಿಂದ ಹೈರಾಣಾಗಿರುವಂತಹ ಶ್ರೀರಾಮುಲು ರಾಜಕೀಯವಾಗಿ ಹಿಡಿತಕ್ಕೆ ಈಗ ಗೆಳೆಯರು ಪ್ಲಾನ್ ಮಾಡ್ತಿದ್ದಾರೆ. ಸೊ ಐದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಗೆಲುವು, ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿಗೆ ಶ್ರಮ ಪಡೋಕೆ ಈಗ ಮುಂದಾಗ್ತಿದ್ದಾರೆ. ಸೊ ಕಮಲವನ್ನು ಅರಳಿಸೋಕೆ ರೆಡ್ಡಿ ಮತ್ತು ರಾಮುಲು ಪ್ಲಾನ್. ನಮ್ಮ ಬಳ್ಳಾರಿಯ ಪ್ರತಿನಿಧಿ ವಿನಾಯಕ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ವಿನಾಯಕ್, ಇದೀಗ ರೆಡ್ಡಿ ಮತ್ತು ರಾಮುಲು ನಡುವೆ ಏನು ಮನಸ್ತಾಪ ಇತ್ತು, ಅದೀಗ ಮತ್ತೆ ಈಗ ಒಂದಾಗಿರೋ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಜೊತೆ ಜೊತೆ ಕಾಣ್ತಾ ಇದ್ದಾರೆ. ಇನ್ನು ಬಿ why we ಅವರ ನೇತೃತ್ವದಲ್ಲಿ ಆ ಒಂದು ಸಂಧಾನ ನಡೆಯಿತು. ಮುಂದೇನು ಮುಂದಿನ ಪ್ಲಾನ್ ಏನು, ಬಿಜೆಪಿ ಗೆಲುವಿಗೆ ಹೇಗೆ ಗೇಮ್ ಪ್ಲಾನ್ ಇರುತ್ತೆ ಅಂತ ಇಬ್ಬರದು?
ಖಂಡಿತ ಅವಿನಾಶ್, ಏನು BY ವಿ ರಾಘವೇಂದ್ರ ಅವರು, ಏನು ವಿಜೇಂದ್ರ ಅವರು ರಾಮುಲು ಮತ್ತು ರೆಡ್ಡಿ ನಡುವಿನ ಮುನಿಸನ್ನ ಶಮನ ಮಾಡಿ ಏನು ಇಬ್ಬರ ದೋಸ್ತಿಯನ್ನ ಒಂದು ತಿಳಿಗೊಳಿಸುವ ಪ್ರಯತ್ನ ಮಾಡಿದ್ರು. ಅದು ಈಗ ಫಲ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ನಿನ್ನೆ ರಾತ್ರಿ ರೆಡ್ಡಿ ಅವರ ಪುತ್ರರಾಗಿರ್ತಕ್ಕಂಥ ಕಿರೀಟಿ ಅವರ ಸಿನಿಮಾ ನೋಡ್ಲಿಕ್ಕೆ ಶ್ರೀರಾಮುಲು ಮತ್ತು Janardhan Reddy ಅವರು ಒಟ್ಟಾಗಿ ಹೋಗಿದ್ರು. ಅದು ಸೋಷಿಯಲ್ ಮೀಡಿಯಾ ಕೂಡ ಸಾಕಷ್ಟು ಅವರ ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದ ವಿಚಾರ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಅಂದ್ರೆ ಬಳ್ಳಾರಿಯ ಗ್ರಾಮೀಣ ಕ್ಷೇತ್ರದಿಂದ ಶ್ರೀರಾಮುಲು ಸ್ಪರ್ಧೆ ಮಾಡಿದ್ರು. ಅಂದ್ರೆ ಅದಕ್ಕೆ ಹಿಂದೆ ಕಡೆ Janardhan Reddy ಅವರೊಂದು ಸ್ವಂತ ಪಕ್ಷವನ್ನ ಸ್ಥಾಪನೆ ಮಾಡಿದ್ರು, ಕೆ ಆರ್ ಪಕ್ಷವನ್ನ ಕೂಡ ಸ್ಥಾಪನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಶ್ರೀರಾಮುಲು ಅವರನ್ನ ತಮ್ಮ ಪಕ್ಷಕ್ಕೆ ಆಹ್ವಾನ ಮಾಡಿರ್ತಾರೆ. ಆದ್ರೆ ಬಿಜೆಪಿ ಪಕ್ಷವನ್ನ ಬಿಟ್ಟು ಬರ್ಲಿಕ್ಕೆ ಶ್ರೀರಾಮುಲು ಹಿಂದೇಟ್ ಹಾಕಿರ್ತಾರೆ. ಜೊತೆಗೆ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರ್ತಾರೆ. ಅಲ್ಲಿ ಕೂಡ ಶ್ರೀರಾಮುಲು ಸೋಲು ಅನುಭವಿಸ್ತಾರೆ. ಜೊತೆಗೆ ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ. ಅದರಲ್ಲಿ ಎರಡರಲ್ಲೂ ಕೂಡ ಶ್ರೀರಾಮುಲು ಸೋಲನ್ನು ಅನುಭವಿಸ್ತಾರೆ. ಇದಕ್ಕೆ ಪ್ರಮುಖವಾಗಿ ರೆಡ್ಡಿ ಕೂತಂದ್ರೆ ತಾವು ಸೋಲಾಗಿದೆ ಅನ್ನೋದ್ರಲ್ಲಿ ಕೂಡ ಸಾಕಷ್ಟು ಆಕ್ರೋಶವನ್ನ ಶ್ರೀರಾಮುಲು ಬಹಿರಂಗವಾಗಿ ಹೊರಹಾಕ್ತಾ ಬಂದಿದ್ರು. ಜೊತೆಗೆ ಸಂಡೂರಿನ ಉಪಚುನಾವಣೆಯಲ್ಲಿ ಕೂಡ ಬಿಜೆಪಿ ಸೋಲಿಗೆ ನೇರವಾಗಿ ಶ್ರೀರಾಮುಲು ಕಾರಣ ಅನ್ನೋ ನಿಟ್ಟಿನಲ್ಲಿ ಕೂಡ ಬಿಜೆಪಿ ಕೋರ್ ಕಮಿಟಿಯಲ್ಲಿ Janardhan Reddy ಅವರು ಕುತಂತ್ರ ಮೂಲಕವಾಗಿ ಒಂದು ಕಿವಿಚುಚ್ಚೋ ಕೆಲಸ ಮಾಡಿದ್ರ ಕೂಡ ಅದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಓಕೆ
ಹೀಗಾಗಿ ಒಳ ಮುನಿಸು ಈಗ ಒಂದು ಬಹಿರಂಗವಾಗಿ ಹೊರಹಾಕ್ತಾ ಬಂದ್ರು ಕೂಡ ಆಸ್ತಿ ಮತ್ತು ಬೇರೆ ಬೇರೆ ವಿಚಾರಕ್ಕೆ ಕೂಡ ಬಹಿರಂಗವಾಗಿ ಬಹಿರಂಗ ಬಹಿರಂಗವಾಗಿ ಇಬ್ರು ಕೂಡ ಹೊರಾಗ್ತಾ ಬಂದ್ರು ಕೂಡ ಕೊನೆಗೆ ಕೊನೆ ಪಕ್ಷವಾಗಿ ಈಗ ರಾಜಕೀಯ ಹಿಡಿತ ಮತ್ತು ಶ್ರೀರಾಮುಲು ಸತತವಾಗಿ ಸೋಲನ್ನು ಅನುಭವಿಸ್ತಾ ಬಂದಿದ್ದಾರೆ. ಹೀಗಾಗಿ ಆ ಸೋಲಿನಿಂದ ಹೊರಬರಬೇಕು ಮತ್ತು ಬಿಜೆಪಿಲಿ ತಮ್ಮ ಕಮಲ ಪಡೆಯನ್ನು ಮತ್ತಷ್ಟು ಬಲಗೊಳಿಸಬೇಕು ಮತ್ತು ಬಿಜೆ ಬಳ್ಳಾರಿಯ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಕಾಂಗ್ರೆಸ್ ಇದೆ, ಅಲ್ಲಿ ಕೂಡ ಕಮಲವನ್ನ ಆರಿಸಿ ಮತ್ತೆ ಬಾವುಟವನ್ನ ಹಾರಿಸ್ಬೇಕನ್ನೋದು ಕೂಡ ಈಗ ಸ್ನೇಹಿತರು ತಂತ್ರಗಾರಿಕೆಯನ್ನ ಮುಂದಾಗಿದ್ದಾರೆ. ಹೀಗಾಗಿ ಆ ಇಬ್ಬರ ಸ್ನೇಹ ಈಗ ಮತ್ತೆ ಒಂದಾಗಿದ್ದಕ್ಕೆ ಕಲ್ಯಾಣ ಕರ್ನಾಟಕ ಭಾಗ ಸೇರಿದಂತೆ ಸಾಕಷ್ಟು ಭಾಗದಲ್ಲಿ ಅವರ ಬಿಜೆಪಿ ಬಳಸ್ಕೊಳ್ಳೋಕೆ ಸಾಕಷ್ಟು ಕುತಂತ್ರ ನಡೆಸ್ತಾ ಇದೆ ಅಂತ ಹೇಳ್ಬೋದು.
ಓಕೆ,
ಅವಿನಾಶ್.
ಧನ್ಯವಾದ ವಿನಾಯಕ್.